ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಾನು ಕುರಿ ಸಂತೆಗಳಿಗೆ ಭೇಟಿ ಕೊಟ್ಟು ವಿಡಿಯೋಗಳನ್ನ ಮಾಡಿ ಹಾಕಿದಾಗ ಸಾಕಷ್ಟು ಜನ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ತಾ ಇರ್ತಾರೆ, ಏನಪ್ಪಾ ಅಂತಂದರೆ ಸರ್ ಕುರಿ ಫೀಡ್ಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ, ಒಂದಷ್ಟು ವಿಡಿಯೋ ಮಾಡಿ, ಅಥವಾ ಮೆಡಿಸಿನ್ಗಳ ಬಗ್ಗೆ ಒಂದಷ್ಟು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಇವತ್ತು ನಾನು yadagiri ಜಿಲ್ಲೆಯ shahapura ಕುರಿ ಸಂತೆಗೆ ಭೇಟಿ ಕೊಟ್ಟಿದ್ದೆ. ಸೊ ಅಲ್ಲೇ ಇದ್ದಂತಹ ಶ್ರೀ sadguru ಮರಿ ಫುಡ್ ಮತ್ತು ಜನರಲ್ ಸ್ಟೋರ್ಗೆ ವಿಸಿಟ್ ಕೊಟ್ಟು ಸೊ ಅವರಲ್ಲಿ ಸಿಗುವಂತಹ ಫೀಡ್ಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ನೀವು ನಮ್ಮನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಹಾಗೆ ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ನಾಗರಾಜ್ ಯಾದವ್ ಅಂತ sir. Shri Sadguru medical sir, Shahapur taluk, ಜಿಲ್ಲಾ yadagiri ಸರ್. ಇಲ್ಲಿ yadagiri ರೋಡ್ ಅದು ಮರಿ ಮಾರ್ಕೆಟ್ ಅಂತ ನೋಡಿ ಸರ್, ಅಲ್ಲಿ ಅಂಗಡಿ ಬರುತ್ತೆ ಸರ್ ನಮ್ದು ಶಾಪು.
ಸರ್ ಇದು ನಿಮ್ಮ ಶಾಪ್ ಬಂದು ಕೇವಲ ಏನು ನಮ್ಮ ಶುಕ್ರವಾರ ಸಂತೆ ನಡೀತಲ್ಲ ಅವತ್ತೊಂದ್ ದಿವಸ ಓಪನ್ ಇರುತ್ತಾ ಇಲ್ಲ ಡೈಲಿ ಇರುತ್ತೆ ಸರ್?
ಇಲ್ಲ sir, any time sir, daily. ಅವ್ರು ಯಾವಾಗ ಬೇಕಂತಾರೆ ಆರು ತಾಸು ರಾತ್ರಿ ಬೇಕಂದ್ರೆ ನಾವು ತೆರೆದು ಕೊಡ್ತೀನಿ ಸರ್. ನಾ ಬಂದು ಆದನ್ ಸರ್ ಅಂಗಡಿ.
ಸರ್ ನಿಮ್ಮ ಒಂದು ಸಂಸ್ಥೆ ಶುರುವಾಗಿ ಎಷ್ಟು ಎಷ್ಟು ವರ್ಷ ಆಯ್ತು ಸರ್?
ಸರ್ ಮೂರು ತಿಂಗಳಾಯ್ತು ಸರ್ ಇವಾಗ.
ನಿಮ್ಮ ಒಂದು ಸಂಸ್ಥೆಯಲ್ಲಿ ಯಾವ ಯಾವ ಉತ್ಪನ್ನಗಳು ಸಿಗ್ತವೆ ಸರ್?
ಸರ್ ಐಗನ್ ಗೋಲ್ಡ್ ಸಿಗುತ್ತ, ಮೆಕ್ಕೆಜೋಳ ಸಿಗುತ್ತ, ಮತ್ತು ಕ್ಯಾಲ್ಸಿಯಂ ಸಿಗುತ್ತೆ ಸರ್, ಮತ್ತು ಹಿಂಡಿ ಸಿಗುತ್ತ, ಮತ್ತು ಇನ್ನೂ ಅವ್ರಿಗೆ ಏನು ಬೇಕಂತಾರೆ ಸರ್ ಅದು ತರಿಸ್ಕೊಡ್ತೀನಿ ಸರ್ ಆರ್ಡರ್ ಮಾಡಿ.
ಅಂದ್ರೆ ಕೇವಲ ಕುರಿಗಳಿಗೆ ಬೇಕಾ,
ಹಾಂ, ಕುರಿಗಳಿಗೆ ಅಷ್ಟೇ ಸಂಬಂಧಪಟ್ಟಿದ್ದು ಸರ್.
ಹಸುಗಳಿಗೆ, ಕೋಳಿಗಳಿಗೆ?
ಇಲ್ಲ ಸರ್ ಅವಕ್ಕನ
ಈಗ ನಿಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂತ ಉತ್ಪನ್ನಗಳು ಏನು ಕೇವಲ ಫ್ಯಾಟ್ನಿಂಗ್ ಅಷ್ಟೇನಾ ಅಥವಾ ಹಾಲಿನ ಇಳುವರಿ ಜಾಸ್ತಿ ಆಗೋಕ್ಕೂ ಸಿಗುತ್ತೆ ಸರ್?
ಇಲ್ಲ ಸರ್, ಎಲ್ಲಷ್ಟು ಸಂಬಂಧಪಡುತ್ತೆ ಸರ್ ಅದು.
ಎಲ್ಲದಕ್ಕೂ ಸಂಬಂಧ ಸರ್.
ಹಾಂ ಸರ್.
ಇದರಿಂದ ಸೈಡ್ ಎಫೆಕ್ಟ್ ಏನಾದ್ರೂ ಇದೆ
ಏನಿಲ್ಲ ಸರ್, ಇದು ಸೈಡ್ ಎಫೆಕ್ಟ್ ಅನ್ನೋಕೆ ಏನಿಲ್ಲ ಸರ್. ಇದು ಏನು ನಾವು ಹೆಂಗೆ ಊಟ ಮಾಡ್ತೀವಿ ನೋಡಿ ಸರ್, ಶೇಂಗಾ, ಮೆಕ್ಕೆ ಮೆಕ್ಕೆಜೋಳ, ಗೋಧಿ, ಕಾಳು, ಹೆಸ್ರು ಕಾಳು ಅವು ಏನಿರುತ್ತೆ ನೋಡಿ ಸರ್, ಅವೆಲ್ಲ ಮಿಕ್ಸ್ ಮಾಡಿ ಎಲ್ಲ ಅದು ಮಾಡಿ ಫುಡ್ ರೆಡಿ ಆಯ್ತು ಸರ್. ಅದು ಸೈಡ್ ಎಫೆಕ್ಟ್ ಏನಿಲ್ಲ ಸರ್ ಇದಕ್ಕೆ.
ಸರ್? ಈಗ ನಿಮ್ಮ ಹತ್ರ ಸಿಗುವಂತ ಉತ್ಪನ್ನಗಳು ಯಾವ್ಯಾವ ಸೈಜಲ್ಲಿ ಸಿಗುತ್ತೆ, ಅಂದ್ರೆ ಎಷ್ಟು ಕೆಜಿ ಪ್ಯಾಕೆಟ್ಗಳಲ್ಲಿ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀರಾ ಸರ್?
ಸರ್ ಸರ್ ಐವತ್ತು ಕೆ ಜಿ ಪ್ಯಾಕೆಟ್ ಸಿಗುತ್ತೆ, ಬರ್ರಿ ಸರ್ ತೋರಿಸ್ತೇನೆ. ಇದು ಸರ್ ಐವತ್ತು ಕೆ ಜಿ ಪ್ಯಾಕೆಟ್ ಸರ್, ಇದು ಐವತ್ತು ಕೆ ಜಿ ಸರ್.
ಐವತ್ತು ಕೆಜಿ ಸರ್.
ಇದು ಈಗ ಇದನ್ನು ಡೈಮಂಡ್ ಅಂತ ಬರುತ್ತೆ ಸರ್, ಮೆಕ್ಕೆಜೋಳ ಸರ್.
ಹಾಂ ಸರ್. ಹಾಂ ಸರ್.
ಇದು ದಪ್ಪ ಇರೋ ಸರ್, ನುಚ್ಚು ಮಾಡಿ ಬರುತ್ತೆ ಸರ್ ಡೈಮಂಡ್. ಇದನ್ನು ಐವತ್ತು ಕೆ ಜಿ ಸಿಗುತ್ತೆ. ಕುಲ್ಲ ಬೇಕಂದ್ರೆ ಕುಲ್ಲ ಕೊಡುತ್ತೆ ಸರ್, ಕೆ ಜಿ ಗಂಟ್ಲೆ ಹಂಗೆ.
ಕುಲ್ಲ ಅಂದ್ರೆ ಯಾವ ಥರ ಲೂಸ್ ಎಲ್ಲ ಕೊಟ್ಬಿಡಿ ಸರ್?
ಹಾಂ ಸರ್, ಲೂಸ್ ಈ ಥರಾಗ ಅಲ್ಲೇ ನೋಡಿ ಸರ್, ಕುಲ್ಲ
ಲೂಸ್ ಹಾಂ ಸರ್. ಹಾಂ ಸರ್.
ಈ ಥರ ಸಿಗುತ್ತೆ ಸರ್.
ಹಾಂ ಸರ್. ಸರ್ ಇದು ಯಾವ ಕಂಪ್ನಿ ಸರ್ ಇದು?
ಯಾವ ಸರ್?
ಇದು ಓಕೆ ಸರ್.
ಇದು ಐಗನ್ ಗೋಲ್ಡ್ ಅಂತ ಸರ್, ಇದು ಐಗನ್ ಗೋಲ್ಡ್ ಸರ್. ಇದಂದ್ರೆ ಸರ್ ಸ್ವಲ್ಪ ಎರಡು ತಿಂಗಳ ಎರಡೂವರೆ ತಿಂಗಳು ಮರಿ ಬರುತ್ತೆ ಸರ್. ಅದು ಸ್ವಲ್ಪ ದಪ್ಪರ ಮರಿ, ಸ್ವಲ್ಪ ದೊಡ್ಡ ಇರ್ತಾವ ಸರ್, ಏಜ್ ಆಗಿರ್ತಾವಲ್ಲ ಆ ಮರಿ ಬರುತ್ತೆ ಸರ್.
ಹಾಂ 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 ಓಕೆ ಸರ್. ಹಾಂ ಸರ್. ಹೌದು ಸರ್.
ಇದು ಅದು ಅದ್ರೊಳಗೆ ಮಿಕ್ಸ್ ಮಾಡಿ ತಿನ್ನಿಸ್ಬೇಕು ಸರ್, ಎರಡು ಮಿಕ್ಸ್ ಮಾಡಿ ತಿನ್ನಿಸ್ಬೇಕು ಸರ್.
ಹಾಂ ಹಾಂ ಎರಡು ಮಿಕ್ಸ್ ಮಾಡಿ ತಿನ್ನಿಸ್ಬೇಕು. Okay sir.
ಈ ಕೆ ಜಿ ಗಂಟ್ಲೆ ಬೇಕಾದ್ರೆ ಕೆ ಜಿ ಗಂಟ್ಲೆ ಕೊಡ್ತೀನಿ ಸರ್ ಅವ್ರಿಗೆ.
ಈ ಥರ ರೂಲ್ಸಲ್ಲಿ ನೀವು ಕೊಡ್ತೀರಿ ಸರ್.
ಹಾಂ ಸರ್, ಇದು ಇದು ಒಂದು ಹತ್ತು ಕೆ ಜಿ, ಐದು ಕೆ ಜಿ, ಇದು ಹತ್ತು ಕೆ ಜಿ ಆಲ್ರೆಡಿ ಕಾಟ ಮಾಡಿ ಇಟ್ಟಿವಿ ಸರ್ ಅವ್ನು.
ಹಾಂ ಸರ್. ಓಕೆ ಸರ್. ಸರ್ ಇದೇನು ಸರ್ ಇದು?
ಅದು ಸರ್ ಕ್ಯಾಲ್ಸಿಯಂ ಅಂತ ಬರುತ್ತೆ ಸರ್ ಅದು.
ಹಾಂ ಸರ್.
ಫುಡ್ಡಿನ ಜೊತೆ ಹಾಕ್ಬೇಕು ಸರ್ ಅದು.
ಪಕ್ಕದಲ್ಲಿದೆ ಸರ್ ಕ್ಯಾಲ್ಸಿಯಂ ಗೋಲ್ಡ್ ಅದು ಸರ್.
ಅದು ಕ್ಯಾಲ್ಸಿಯಂ ಗೋಲ್ಡ್ ಸರ್ ಅದು. ಹಾಂ, ಅದು ಲಿವರ್ಗೆ ಬರುತ್ತೆ ಸರ್ ಅದು.
ಹಾಂ, ಇವೆಲ್ಲ ಒಂದೇ ಸೈಜಲ್ಲಿ ಬರುತ್ತಾ ಸರ್?
ಹಾಂ ಸರ್, ಇವ ಇವೆಲ್ಲ ಐದು ಐದು ಲೀಟ್ರ್ ಅವ ಸರ್, ಇದು ಒಂದು ಲೀಟ್ರ್ ಅದ ರೀ. ಇದ್ರಾಗ ಮತ್ತೆ ಬೇರೆ ಬೇರೆ ಅವ ಸರ್.
ಹಾಂ ಸರ್.
ಇದ್ರಾಗ ಇದು ಐಗೋ ಸ್ಟಾರ್ ಅಂತ ಅದ ಸರ್.
ಹಾಂ ಸರ್.
ಮತ್ತು ಇದು ಇದು ಐಗನ್ ಗೋಲ್ಡ್ ಅಂತ ಸರ್ ಅದು. ಐಗನ್ ಗೋಲ್ಡ್ ಬೈಲರ್ ಫಿನಿಶರ್ ಅಂತ ಬರುತ್ತೆ ಸರ್ ಅದು.
ಹಾಂ ಸರ್.
ಇದು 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 ಹಾಕಿದ್ ಬಂದ್ರೆ ಸರ್ ಫುಲ್ ಫೈನಲ್ ರೀ.
ಫೈನಲ್ ಸರ್.
ಇದು ಇದು ಫಸ್ಟ್ ಸರ್.
ಇದು ಫಸ್ಟು
ಇದು ಬೈಲರ್ ಸ್ಟಾರ್ಟರ್ ಅಂತ ಬರುತ್ತೆ ಸರ್ ಅದು.
ಸ್ಟಾರ್ಟರ್ ಅಂದರೆ ಎಷ್ಟು ತಿಂಗಳ ಮರಿ ಕೊಡ್ಬೇಕು ಸರ್?
ಇದು ಒಂದು ದೀಡ್ ತಿಂಗಳ ಮರಿ, ಎರಡು ತಿಂಗಳ ಮರಿ ಕೊಡ್ಬೇಕು ಸರ್ ಅದು. ಇದು ಎರಡೂವರೆ ತಿಂಗಳ ಮರಿ, ಇದು ಫೈನಲ್ ಸರ್ ಇದು.
ಓಕೆ ಸರ್. ಸರ್ ಈಗ ದೊಡ್ಡ ಕುರಿಗಳಿಗೆ ಏನು ಕೊಡೋ ಫೀಡ್ಸ್ ಇಲ್ಲ ಸರ್ ಇದು? ದೊಡ್ಡ ಕುರಿಗಳಿಗೂ ಕೊಡ್ಬೋದು ಸರ್?
ಹಾಂ ಸರ್, ಕೊಡ್ಬೋದು. ದೊಡ್ಡ ಕುರಿಗಳಿಗೆ ಅಂದ್ರೆ ಏನಿಲ್ಲ ಸರ್, ಈಗ ಮೇಸಿ ಮಾರಂತ ಹೋಗ್ ಸರ್ ಇವು.
ಹಾಂ ಹಾಂ ಹಾಂ
ಮೇಸಿ ಮಾರಿ ಈಗ ಸಡ್ಡಿಗಾದ್ರೆ ಬರ್ಬೋದು. ಈಗ ಹಿಂಗ ಯೂಸ್ ಅಂತ ಕುರಿ ಇರ್ತಾವ ನೋಡಿ ಸರ್, ಅಡಿ ಅಡಿ ತಿರುಗಾಡ್ತಾರಲ್ಲ ಅವ್ರಿನ್ನು ಸ್ವಲ್ಪ ಮೇಪ್ ಕಡಿಮೆ ಆದ್ರೆ ಮೇ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಹಾಕಿ ಮಾರ್ಬೋದು ಸರ್.
ಹಾಂ ಸರ್. ಸರಿ ಸರ್. ಅದೇ ಇದು ಒಂದು ಮರಿಗೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಅನ್ನೋದು ಏನಾದ್ರು ಇದೆ?
ಒಂದು ಮರಿಗೆ ಇದು ಎಷ್ಟು ತಿನ್ಸಿರಿ ಏನು ಪ್ರಾಬ್ಲಮ್ ಆಗಲ್ಲ ಸರ್. ಏನು ಹೊಟ್ಟೆ ಗ್ಯಾಸ್ ಹಿಡಲ್ಲ, ಏನು ಗ್ಯಾಸ್ ಹಿಡಲ್ಲ ಸರ್. ಅದಕ್ಕೆ ಏನಾಗಲ್ಲ ಸರ್.
ಜಾಸ್ತಿ ತಿನ್ಸಿದ್ರೆ ಏನು ಪ್ರಾಬ್ಲಮ್?
ಅದಕ್ಕಂತ ಒಂದು ಕ್ಯಾಲ್ಸಿಯಂ ಕೊಡ್ತೀವಿ ಸರ್ ಅದು ಏನು ಸೈಡ್ ಎಫೆಕ್ಟ್ ಆಗ್ಬಾರ್ದು ಅಂತ ಕೇಸ್.
ಹಾಂ ಹಾಂ. ಸೊ ಇದು ಏನೇನು ಯಾವ್ಯಾವೆಲ್ಲ ಒಟ್ಟಿಗೆ ಕೊಡ್ಬೇಕು ಸರ್ ಇದು?
ಇದು ಸರ್, ಇದು ಐಗನ್ ಗೋಲ್ಡ್ ಮತ್ತು ಅದೊಂದು ಮೆಕ್ಕೆಜೋಳ ಸರ್ ಮಿಕ್ಸ್ ಮಾಡಿ ಇಟ್ಬಿಡ್ತಾರೆ ಸರ್ ಅವ್ರು.
ಹಾಂ, ಮೆಕ್ಕೆಜೋಳ ಅದು ಎರಡು ಮಿಕ್ಸ್ ಮಾಡಿ ಇಡಬೇಕು ಸರ್.
ಹಾಂ ಸರ್, ಇಲ್ಲ ನೋಡಿ ಸರ್, ಡೈಮಂಡ್ ಡೈಮಂಡ್.
ಡೈಮಂಡ್. ಹಾಂ ಸರ್, ಈಗ ನಾವು ಸ್ಟಾರ್ಟರ್ ಕೊಡ್ ಕೊಡ್ಬೇಕು ಅಂತ ಹೇಳಿದ್ರೆ ಒಂದೂವರೆ ತಿಂಗಳು ಮರಿಗೆ ಇದು ಎಷ್ಟು ದಿವಸ ಕೊಡ್ಬೇಕು ಸರ್ ಇದು?
ಹಾಂ ಸರ್, ಇದು ಸರ್ ಹದಿನೈದು ದಿನ ತನಕ ಕೊಡ್ಬೋದು ಸರ್.
ಹದಿನೈದು ದಿವಸ ತನಕ ಕೊಡ್ಬೋದು.
ಹಾಂ ಸರ್, ಯಾಕಂದ್ರೆ ಇದು ಹದಿನೈದು ದಿನ ತನಕ ಯಾಕೆ ಕೊಡ್ಬೇಕಂದ್ರೆ ಸರ್, ಸಣ್ಣ ಕಾಳು ಇರುತ್ತೆ ಸರ್ ಅದು.
ಹಾಂ ಸರ್.
ಈಗ ಸಣ್ಣ ಮರಿ ಇರ್ತಾವ್ರಿ, ದೊಡ್ಡ ಕಾಳು ತಿನ್ನೋದಾಗಲ್ಲ ರೀ.
ಹಾಂ
ಅದಕ್ಕಾಗಿ ಸ ಇದು ಫಸ್ಟ್ ಹಾಕ್ಬೇಕು ಸರ್.
ಹಾಂ
ಇದು ತಿನ್ನೋ ರಾಟಿ ಕಲ್ತೇನೆ ಸರ್, ಇದು ಸ್ಟಾರ್ಟರ್ ಅಂತ ನೋಡ್ರಿ.
ಹಾಂ ಸರ್.
ಇದು ತಿನ್ನೋ ರಾಟಿ ಕಲ್ತಪ್ಪ ಇದು ಹಾಕ್ಬಿಡೋದು ಸರ್. ಬೈಲೋರ ಫಿನಿಶರ್ ಅಂತ ಬರುತ್ತೆ ನೋಡ್ರಿ.
ಓಕೆ ಸರ್.
ಇದು ಮೊಟ್ಟೆ ಕಾಳು ಅಂದ್ರೆ ಸ್ವಲ್ಪ ದೊಡ್ಡ ಕಾಳು ಬರುತ್ತೆ ಅದು.
ಸರ್ ಇದು ಸ್ಟಾರ್ಟರ್ ಬಂದು ದಿವಸಕ್ಕೆ ಒಂದಪ್ಪತ್ತು ಕೊಡ್ಬೇಕಾ ಎರಡಪ್ಪತ್ತು ಕೊಡ್ಬೇಕಾ ಸರ್?
ಸರ್ ಎರಡು ಒಪ್ಪತ್ತು ಕೊಟ್ಟರು ನಡೀತದೆ, ಒಂದು ಒಪ್ಪತ್ತು ಕೊಟ್ಟರು ನಡೀತದೆ. ಈಗ ಬೇಗ ಮಾರ್ಬೇಕಂದ್ರೆ ಎರಡು ಒಪ್ಪತ್ತು ಹಾಕ್ಬೋದ್ರಿ. ಇಲ್ಲ ನಾವು ನಿಧಾನವಾಗಿ ಇನ್ನೂ ಸ್ವಲ್ಪ ಚಂದ ಮೇಯಿಸಿ ಮಾರ್ಬೇಕಂದ್ರೆ ಒಂದೇ ಒಪ್ಪತ್ತು ಹಾಕ್ಬೋದು ಸರ್.
ಸರ್ ಇದು ಅಂದಾಜು ಹದಿನೈದು ದಿವಸದಲ್ಲಿ ಎಷ್ಟು ಕೆ ಜಿ ತೂಕ ಬರ್ಬೋದು ಸರ್?
ಒಂದು ಐದು ಕೆ ಜಿ ಬರ್ಬೋದು ಸರ್.
ಐದು ಕೆ ಜಿವರೆಗೂ ಗೇನ್.
ಐದು ಕೆ ಜಿ ಬರುತ್ತೆ ಸರ್.
ಇದು ಸೆಕೆಂಡ್ ಸರ್, ಇದು ಫೈನಲ್ ಸ್ಟೇಜ್ ಇದೆ ಅಂತ ಹೇಳಿದ್ರಲ್ಲ, ಇದು ಎಷ್ಟು ತಿಂಗಳ ಮರಿಗೆ ಸ್ಟಾರ್ಟಿಂಗ್ ಕೊಡ್ಬೇಕು ಸರ್?
ಇದು ಸರ್ ಎರಡು ತಿಂಗಳು ಮರಿಲೇ ಸ್ಟಾರ್ಟ್ ಸರ್ ಇದು.
ಸ್ಟಾರ್ಟ್ ಮಾಡಬೇಕು.
ಹಾಂ ಸರ್.
ಇದು ನಿಮಗೆ ಡೈಲಿ ಒಂದು ಅಪ್ಪತ್ತು ಇಲ್ಲ ಎರಡು ಅಪ್ಪತ್ತು ಎರಡು
ಹಾಂ ಸರ್, ಅವ್ರು ಹೆಂಗೆ ಬೇಕಾದಂಗೆ ಹಾಕ್ಬೋದು ಸರ್. ಅದಕ್ಕೇನು ಹೊಟ್ಟೆ ಉಬ್ಬಲ್ಲ, ಏನು ಮಾಡಲ್ಲ, ಏನು ಹೊಟ್ಟೆ ಗ್ಯಾಸ್ ಹಿಡಿಯಲ್ಲ, ಏನಾರ ಸರ್. ಆದ್ರೆ ಸ್ವಲ್ಪ ಇದು ಇದು ತಿಂದಪ್ಪ ಅಂದ್ರೆ ಮೇವು ಸ್ವಲ್ಪ ಮೇವು ಕಡಿಮೆ ಮಾಡ್ತಾವೆ ಸರ್ ಅಷ್ಟೇ, ಮತ್ತೇನಿಲ್ಲ. ಇದೇ ಜಾಸ್ತಿ ಆಯ್ತು ಅಂದ್ರೆ ಅದಕ್ಕೆ ಒಂದೇ ಒಪ್ಪತ್ತು ಇಡ್ತಾರೆ ಅವ್ರು.
ಅಂದಾಜು ಎಷ್ಟು ಕೆ ಜಿ ಗೇನ್ ಆಗ್ಬೋದು ಸರ್ ಅದು ಕೊಡೋದ್ರಿಂದ?
ಆತ ಸರ್, ಒಂದು ಐದು ಕೆ ಜಿ, ಐದೂವರೆ ಕೆ ಜಿ ಅವು ಹೆಂಗೆ ತಿಂತಾವೆ ಸರ್ ಅದ್ರ ಮೇಲೆ ಹೋದ್ ಸರ್ ಡಿಪೆಂಡ್.
ಹಾಂ ಹಾಂ ಓಕೆ ಸರ್. ಅಂದರೆ ಇದು ನಾವು ಮಾರಾಟ ಮಾಡೋವರೆಗೂ ಕೊಡ್ಬೋದು, ಇಷ್ಟು ಇಷ್ಟೇ ದಿವಸದ ಒಳಗಡೆ ಕೊಡ್ಬೇಕಂತ ಏನಿಲ್ಲ ಅಲ್ಲ?
ಹಾಂ, ಏನಿಲ್ಲ ಸರ್, ಏನಿಲ್ಲ. ಬೇಕಾದ್ರೆ ಯಾವಾಗ ಬೇಕಾದ್ರೆ ಹಾಕಿ ಮೇಯಿಸ್ಬೋದು ಅವರು. ಅದಂದ್ರೆ ಫುಡ್ ನಮ್ಗೆ ಹೊಟ್ಟೆಗೆ ಹೆಂಗೆ ನಮ್ಗೆ ಆಹಾರ ಬೇಕಾ ಸರ್ ಆ ಥರ ಅದು.
ಸರಿ.
ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಆ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ ಸರ್. ಹಾಂ ಸರ್.
ಹೇಳಿ sir.
Nine one zero eight triple two one nine six sir.
Sir, ಈಗ ನೀವು ಆನ್ಲೈನ್ ಅಲ್ಲಿ ಏನಾದ್ರು ಸರ್ವಿಸ್ ಕೊಡ್ತೀರಾ? ಅಂದ್ರೆ ಈಗ ಈಗ ನೀವಿರೋ ಶಾಪುರ ಸರ್, ಈಗ ಬಳ್ಳಾರಿ, ಹೊಸಪೇಟೆ,
ಹಾಂ, ಹೌದು ಸರ್. ಹಾಂ ಸರ್, ಟ್ರಾನ್ಸ್ಫರ್ ಕಳಿಸ್ತೀನಿ ಸರ್. ಬೇಕಂದ್ರಪ್ಪ ಎರಡು ಬ್ಯಾಗ್ ಮೂರು ಬ್ಯಾಗ್ ಬೇಕಂದ್ರಪ್ಪ ಇಲ್ಲೇ ಲೋಕಲ್ ಎಲ್ಲ ಜೇವ್ರಿಗೆ ಗೀವ್ರಿಗೆ ಎಲ್ಲ ಕಳಿಸ್ತೀನಿ ಸರ್ ನಾನು.
ಅಂದ್ರೆ ಮಿನಿಮಮ್ ಇಷ್ಟೇ ಕ್ವಾಂಟಿಟಿ ತಗೋಬೇಕು ಅಂತ ಏನಾದ್ರು ಇದೆಯಾ
ಏ ಏನಿಲ್ಲ ಸರ್, ಅವ್ರಿಗೆ ಎಷ್ಟು ಬೇಕು ಅವ್ರಿಗೆ ಎಷ್ಟು ಬೇಕಾದಷ್ಟು ಸಹಾಯ ಮಾಡ್ತೀವಿ ಸರ್. ನಮಗೊಂದು ರೂಪಾಯಿ ಲಾಸ್ ಆದ್ರೂ ಪರವಾಗಿಲ್ಲ, ನಾವು ಸಹಾಯ ಮಾಡ್ತೀವಿ ಸರ್.
ಸರ್? ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.